ಸ್ನೇಹಿತರೆ ನಮಸ್ತೆ. ನೋಡಿ, ಇದು ಯಾದಗಿರಿ ನಗರದ ಹತ್ತಿಕುಣಿ ರಸ್ತೆ. ಇದು ಯಾದಗಿರಿ ನಗರದಿಂದ ಸೇಡಂ ಹೋಗುವಂಥ ಮುಖ್ಯ ರಸ್ತೆ.
ವೇದ ಕಣ್ಣಿನ ಆಸ್ಪತ್ರೆ, Eye Hospital, Yadgir. Yadgir News ವತಿಯಿಂದ ಬಂದವರಿಗೆ ವಿಶೇಷ ರಿಯಾಯಿತಿ ದರ. ಯಾದಗಿರಿ ನಗರದಲ್ಲಿ ಡಾಕ್ಟರ್ ನವನೀತಾ ರೆಡ್ಡಿ ಕೊಂಕಲ್ ಇವರ ನೇತೃತ್ವದಲ್ಲಿ ನೂತನವಾಗಿ ಆರಂಭವಾಗಿರುವ ವೇದ ಕಣ್ಣಿನ ಆಸ್ಪತ್ರೆ ವತಿಯಿಂದ ಪ್ರತಿ ತಿಂಗಳು ಮೊದಲನೇ ವಾರದಂದು ಅರವತ್ತು ವರ್ಷ ವಯಸ್ಸು ಮೇಲ್ಪಟ್ಟ ಹಿರಿಯರಿಗೆ ಉಚಿತ ನೇತ್ರ ತಪಾಸಣೆ ಮಾಡಲಾಗುತ್ತದೆ. ವಿಶೇಷ ಸೂಚನೆ: ಈ ಶಿಬಿರದ ಕಾಲಾವಧಿ ಎರಡು ತಿಂಗಳು ಮಾತ್ರ. ವೇದ ಕಣ್ಣಿನ ಆಸ್ಪತ್ರೆ, ಕಾಡ್ಲೂರು ಪೆಟ್ರೋಲ್ ಪಂಪ್ ಹತ್ತಿರ, ಎಸ್ಟಿಎನ್ ಹೋಟೆಲ್ ಎದುರುಗಡೆ, ಮಹಾವೀರ ಕಾಂಪ್ಲೆಕ್ಸ್, ಯಾದಗಿರಿ. ಸಂಪರ್ಕಿಸಿ nine six double seven three eight seven six four two.
ಈ ಒಂದು ಮುಖ್ಯ ರಸ್ತೆಯಲ್ಲಿ ಒಂದು ದೊಡ್ಡ ತೆಗ್ಗು ಬಿದ್ದು ವಾಹನ ಸವಾರರು ತಿರುಗಾಡಬೇಕಂದ್ರೆ ಹರಸಾಹಸ ಪಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದರೂ ಸಹ ಇಲ್ಲಿ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಜನಪ್ರತಿನಿಧಿಗಳು ಇತ್ತ ಕಡೆ ನೋಡ್ತಾ ಇಲ್ಲ. ನೀವು ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳಿಗೆ ಇದು ಈ ಒಂದು ಕೆಲಸ ಮಾಡೋದಕ್ಕೆ ಆಗಿಲ್ಲ ಅಂತಂದರೆ ನಾವೇ ಒಂದು ಎಲ್ಲ ಕಡೆ ಅಮೌಂಟು ವಸೂಲು ಮಾಡಿ ಈ ಗುಂಡು ಮುಚ್ ಮುಚ್ಚುತ್ತೇವೆ. ನೀವು ಆಗಲ್ಲ ಅಂತ ಹೇಳಿ ಎಲ್ಲ ಅಂಗಡಿಯವ್ರ ಹತ್ರ ಒಂಚೂರು ಒಂದಿಷ್ಟು ದುಡ್ಡು ಹಾಕ್ಕೊಂಡು ನಾವು ಮುಚ್ಚುವಂಥ ಕೆಲಸ ಮಾಡ್ತೇವೆ. ನೋಡಿ, ಇದು ಇಷ್ಟೊಂದು ದೊಡ್ಡ ತೆಗ್ಗು ಬಿದ್ದರೂ ಸಹ ಯಾವೊಬ್ಬ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿ ನೋಡ್ ಜನಪ್ರತಿನಿಧಿಗಳು ನೋಡ್ತಾ ಇಲ್ಲ ಅಂತಂದರೆ ಇದು ಏನು? ಇದು ಎಷ್ಟೋ ತಿಂಗಳಾಯಿತು, ಇದು ಒಂದು ವರ್ಷ ಮೇಲೆ ಆಯ್ತು ಇದು ಗುಂಡಿ ಬಿದ್ದು. ಜವಾಬ್ದಾರಿ ಇಲ್ಲದೆ ಹಾಗೆ ನಾವು ವರ್ತಿಸಿದ್ರೆ ಹೇಗೆ? ನಮಗೆಲ್ಲ ಜವಾಬ್ದಾರಿ ಇದೆ, ಹಾಂ, ಅಧಿಕಾರಿಗಳಿಗೆ ಜವಾಬ್ದಾರಿ ಇದೆ ಮತ್ತು ಜನಪ್ರತಿನಿಧಿಗಳಿಗೆ ಜವಾಬ್ದಾರಿ ಬೇಕು. ಬೇಜವಾಬ್ದಾರಿತನ ಇದು ಒಳ್ಳೆಯದಲ್ಲ. ಇದು ನೋಡಿ, ನೀವು ಏನಾದರೆ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳದೆ ಹೋದರೆ ನಾವು ಸ್ವತಃ ನಾವೇ ಈ ಗುಂಡಿಯನ್ನು ಮುಚ್ಚುವಂಥ ಕೆಲಸ ಮಾಡ್ತೇವೆ. ಈ ರಸ್ತೆ ಒಂದು ಸರಿಪಡಿಸುವಂಥ ಕೆಲಸ ಮಾಡೋಣ. ನೋಡಿ, ಇಲ್ಲಿಂದ ಅಲ್ಲಿಯವರೆಗೆ ಅದೇ ಪರಿಸ್ಥಿತಿ. ಆ ಕ್ರಾಸಿಂದ ಹಿಡಿದು ಬ್ರಿಡ್ಜ್ನವರೆಗೆ ಸಾಕಷ್ಟು ಗುಂಡಿಗಳು ಬಿದ್ದಿದ್ದಾವೆ.
ನೋಡಿ, ಈ ರೀತಿ ಗುಂಡಿಗಳಿದ್ರೆ ಪರಿಸ್ಥಿತಿ ಏನಾಗ್ಬೋದು. ಮೊನ್ನೆ ಒಂದು ಟೂ ವೀಲರ್ ವ್ಯಕ್ತಿ ಹೋಗುವಂಥ ಸಂದರ್ಭದಲ್ಲಿ ಆ ನೀರಲ್ಲಿ ಬೀಳುವಂಥ ವಿಡಿಯೋಸ್ ಆಗಿದೆ. ನೋಡಿ, ಈ ಗುಂಡಿ ಕಡೆ ಯಾರು ಬರುವುದಿಲ್ಲ. ಯಾರು ಏನೇ ಬಂದರೂ ಸಹ ಆ ಜನ ಪಕ್ಕದ ರಸ್ತೆಯನ್ನು ನೋಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಆದಷ್ಟು ಬೇಗ ಎಚ್ಚೆತ್ತುಕೊಂಡು ಇದನ್ನು ಗುಂಡಿ ಮುಚ್ಚುವಂಥ ಕೆಲಸ ಮಾಡಿ. ಇಲ್ಲದೆ ಹೋದರೆ ನಾವೇ ಮುಚ್ಕೊಳ್ತೇವೆ. ನಮ್ಗೆ ಗೊತ್ತು ఏ ರೀತಿ ಯಾವ ರೀತಿ ಮುಚ್ಚಬೇಕು ಮತ್ತು ಹೇಗೆ ಮುಚ್ಚಬೇಕಂತ ನಮ್ಗೆ ಗೊತ್ತಿದೆ. ಎಲ್ಲರೂ ಭಿಕ್ಷೆ ಬೇಡಿ ಗುಂಡಿಗಳನ್ನು ಮುಚ್ಚುವಂಥ ಕಾರ್ಯ ಮುಂದುವರಿಸ್ತೇವೆ. ಸ್ನೇಹಿತರೆ ನೋಡಿ, ಇದು ನಿಮ್ಮ ಅನಿಸಿಕೆಗಳು ಮತ್ತು ನಿಮ್ಮ ಅಭಿಪ್ರಾಯಗಳು ನಮಗೆ ಕಾಮೆಂಟ್ ಮಾಡಿ. ಯಾಕಂತಂದರೆ ಪ್ರತಿಯೊಬ್ಬರ ಜವಾಬ್ದಾರಿ ಇದೆ ಕೆಲಸ, ಜವಾಬ್ದಾರಿಯಿಂದ ಕೆಲಸ ಮಾಡಬೇಕಾಗುತ್ತೆ. ಯಾರೇ ಆಗಿರಬಹುದು, ಜವಾಬ್ದಾರಿ ಇಲ್ಲ ಅಂತಂದರೆ ಯಾವುದೇ ಕೆಲಸ ಆಗೋದಿಲ್ಲ. ನೋಡಿ, ವಾಹನಗಳು ಬಂದರೆ ಯಾವ ರೀತಿ ಒಂದು ನೋಡಿ, ಈ ಒಂದು ಬಸ್ ಹೋಯ್ತಲ್ಲ, ಈ ಬಸ್ ಕಮಾನ್ ಪಟ್ಟಿನೂ ಮುರಿಬಹುದು. ಆ ಕಮಾನ್ ಪಟ್ಟಿ ಮುರಿದ್ರೆ ಡ್ರೈವರ್ ಮೇಲೆ ಬರುತ್ತೆ. ತಪ್ಪು ಯಾರದ್ದು, ಕ್ರಮ ಇನ್ಯಾರ ಮೇಲನು. ಹಾಂ, ಈ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಮತ್ತು ಇದು ಯಾವ ರೀತಿ ಶೇರ್ ಮಾಡ್ಬೇಕಂತಂದರೆ, ಈ ವಿಡಿಯೋವನ್ನು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಟ್ಯಾಗ್ ಮಾಡಬೇಕು. ಟ್ಯಾಗ್ ಮಾಡಿ ಶೇರ್ ಮಾಡಿದ್ರೆ ಅವ್ರಿಗೆ ತಲುಪುತ್ತೆ ನೇರವಾಗಿ. ತಲುಪಬೇಕಲ್ಲ, ಯಾಕಂತಂದರೆ ತಲುಪಿಲ್ಲ ಅಂತಂದರೆ ಲಾಭ ಇಲ್ಲ, ತಲುಪಬೇಕು. ಅವ್ರಿಗೆ ತಲುಪಿದ್ರೆ ಮಾತ್ರ ಗೊತ್ತಾಗುತ್ತೆ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಎಲ್ಲರೂ ಶೇರ್ ಮಾಡಿ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ. ಯಾವ ರೀತಿ ಶೇರ್ ಆಗಬೇಕಂತಂದರೆ ಈ ವಿಡಿಯೋ ನಿಲ್ಬಾರ್ದು ಎಲ್ಲಿ, ಆ ರೀತಿ ಶೇರ್ ಮಾಡಬೇಕು. ಎಲ್ಲರಿಗೂ ಜವಾಬ್ದಾರಿ ಇದೆ. ಎಲ್ಲರ ಜವಾಬ್ದಾರಿಗೋಸ್ಕರ, ಎಲ್ಲರ ಸುಗಮ ಸಂಚಾರಕ್ಕೋಸ್ಕರ ಯಾರು ಈ ರಸ್ತೆಯಲ್ಲಿ ಬಿದ್ದು ಸಾಯಬಾರ್ದು ಅನ್ನೋ ನಿಟ್ಟಿನಲ್ಲಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇವೆ. ಯಾರಿಗೂ ಸಹ ತೊಂದರೆ ಆಗಬಾರ್ದು. ತೊಂದರೆ ಆಗಿದ್ರೆ ತುಂಬ ತೊಂದರೆ ಭಾಳಷ್ಟಾಗುತ್ತೆ. ಯಾರಿಗೂ ಈ ಒಂದು ಗುಂಡಿಯಲ್ಲಿ ಬಿದ್ದು ಕೈಕಾಲು ಮುರಿದುಕೊಂಡು ಸಾಯೋದು ಬೇಡ, ಕೈಕಾಲು ಮುರಿದುಕೊಂಡು ಆಸ್ಪತ್ರೆಗೆ ಹೋಗೋದು ಬೇಡ. ಹಾಂ, ಯಾ ಯಾವುದೇ ಒಂದು ಜನಪ್ರತಿನಿಧಿಗಳ ಹೆಸರು ಕೆಟ್ಟ ಕೆಡುವುದು ಬೇಡ, ಮತ್ತು ಅಧಿಕಾರಿಗಳ ಹೆಸರು ಸಹ ಕೆಡಬಾರ್ದು ಅಂತ ಹೇಳಿದ್ರೆ, ಎಲ್ಲರ ಹೆಸರು ಚೆನ್ನಾಗಿರ್ಬೇಕಂತಂದರೆ ಆದಷ್ಟು ಬೇಗ ಈ ಗುಂಡಿಯನ್ನು ಮುಚ್ಚುವಂಥ ಕಾರ್ಯ ಮಾಡಬೇಕು. ಯಾರು ಮಾಡಬೇಕು? ಅಧಿಕಾರಿಗಳು, ಜನಪ್ರತಿನಿಧಿಗಳು. ಅಧಿಕಾರಿಗಳಿಗೆ ಜನಪ್ರತಿನಿಧಿಗಳಿಗೆ ಒಂದು ಜವಾಬ್ದಾರಿ ಇದೆ. ಅಧಿಕಾರಿಗಳಾಗಿದೆ ಜನರ ಸಮಸ್ಯೆಗಳನ್ನು ಸರಿಪಡಿಸ್ಬೇಕಂತೇಳಿ, ಹಾಂ, ಜನಪ್ರತಿನಿಧಿಗಳಾಗಿದೆ ಜನರ ಸಮಸ್ಯೆಗಳಿಗೆ ಸ್ಪಂದನೆ ಕೊಟ್ಟು ಎಲ್ಲಿ ಏನು ಸಮಸ್ಯೆ ಇದೆ ಆ ಸಮಸ್ಯೆಯನ್ನು ಆದಷ್ಟು ಬೇಗ ಸರಿಪಡಿಸುವಂಥ ಕೆಲಸ ಮಾಡಬೇಕು. ಆದರೆ ಇವತ್ತ ಎಲ್ಲ ಮರೆತು ಕುಂತಿದ್ದಾರೆ ಅನ್ನೋ ಒಂದು ಇದು ಕಾಣ್ತಾ ಇದೆ. ಒಂದು ಇಬ್ಬರು ಮೂವರು ಕಾಮೆಂಟ್ ಮಾಡಿದ್ದಾರೆ, ಅವ್ರ ಹೆಸರು ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ಯಾರ್ಯಾರು ಅಂತಂದರೆ ನೋಡಿ, ಮೊದಲನೇ ಕಾಮೆಂಟ್ ಬಂದಿದ್ದು ಸಂತೋಷ್ ಶೆಟ್ಟಿ ಅಂತೇಳಿ, ಉಚಿತಗಳ ಪ್ರಭಾವ ಅಂತೇಳಿ. ಓಕೆ, ವಿಶ್ವ ಟಿ ನಾಯಕ್ ಧನ್ಯವಾದಗಳು ಸರ್, thank you ವಿಶ್ವನಾಯಕರು, ತಮ್ಮ ಕಾಮೆಂಟಿಗೆ ಧನ್ಯವಾದಗಳು. ಮತ್ತು ಅದೇ ರೀತಿಯಾಗಿ ಇನ್ನೂ ಇನ್ನೊಬ್ಬರು ಮೊಹಮ್ಮದ್ ಮೊಹಸಿನ್ ಓಕೆ ಅಂತೇಳಿ ಕಾಮೆಂಟ್ ಮಾಡಿದ್ದಾರೆ. ನೋಡಿ, ಕಾಮೆಂಟ್ ಮಾಡಿದಿರಿ, ಲೈಕ್ ಮಾಡಿದಿರಿ ಅಲ್ಲ, ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಬೇಕು. ಇದು ನಮ್ಮ ಜವಾಬ್ದಾರಿ. ಅದು ಯಾವ ರೀತಿ ಅಂತಂದರೆ ಯಾದಗಿರಿ ಎಮ್ ಎಲ್ ಎ ಅಂತೇಳಿ ಹ್ಯಾಶ್ಟ್ಯಾಗ್ ಹಾಕಬೇಕು. ಯಾದಗಿರಿ ಸಂಬಂಧಪಟ್ಟಂಥ ಅಧಿಕಾರಿಗಳು, ಜಿಲ್ಲಾಧಿಕಾರಿ, ಯಾದಗಿರಿ ಎಸ್ ಪಿ, ಯಾದಗಿರಿ ಲೋಕೋಪಯೋಗಿ, ಇನ್ ಈ ರೀತಿ ಎಲ್ಲರಿಗೂ ಹ್ಯಾಶ್ಟ್ಯಾಗ್ ಆಗಿ ಶೇರ್ ಮಾಡಬೇಕು. ಆವಾಗ ಮಾತ್ರ ಎಲ್ಲರಿಗೂ ತಲುಪುತ್ತೆ. ಸ್ವಲ್ಪ ಅಧಿಕಾರಿಗಳು ಸಹ ಕಾಣ್ತಿರ್ತಾರೆ, ಜನಪ್ರತಿನಿಧಿಗಳು ಕಣ್ ಕಣ್ತಿರ್ಕೊಳ್ತಾರೆ, ಆವಾಗ ರಸ್ತೆ ಕಾಮಗಾರಿ ಆಗುತ್ತೆ.
ಜನ ಶೇರ್ ಮಾಡಿದ್ರೆ ಏನು ಆಗ್- ಆಗುತ್ತೆ ಅಂತ ತಿಳ್ಕೊಳ್ತಾರೆ, ಆದರೆ ಶೇರ್ ಮಾಡಿದ್ರೆ ಏನಾಗೋದಿಲ್ಲ. ನೀವು ಒಂಚೂರು ಜವಾಬ್ದಾರಿ ತೊಗೊಂಡು ಶೇರ್ ಮಾಡಿ, ಟ್ಯಾಗ್ ಮಾಡಿ ಶೇರ್ ಮಾಡಿ. ಯಾಕಂತಂದರೆ ಇದು ಎಲ್ಲರ ಜವಾಬ್ದಾರಿ. ಇದು ಇಲ್ಲಿಂದ ನೇರ ಈ ಗುಂಡಿ ಮುಚ್ಚಿಲ್ಲ ಅಂದರೆ ನೇರ ನೇರವಾಗಿ ನರಕಕ್ಕೆ ಹೋಗುತ್ತೇವೆ. ನರಕಕ್ಕೂ ಹೋಗೋದು ಬೇಡ, ಎಲ್ಲರೂ ಸ್ವರ್ಗ ಸ್ವರ್ಗ ನೋಡೋಣ. ಹಾಗಾಗಿ ದಯಮಾಡಿ ಎಲ್ಲರೂ ಶೇರ್ ಮಾಡಂತ ನಾನು ಮತ್ತೊಮ್ಮೆ ನಿಮ್ಮೆಲ್ಲರ ಹತ್ರ ಆ, ಮನವಿ ಮಾಡ್ತೇನೆ. ಆ, ಭಾಳ ಜನ ನೋಡ್ತಾ ಇದ್ರಿ, ಬಟ್ ಯಾರು ಶೇರ್ ಮಾಡ್ತಾ ಇಲ್ಲ. ಶೇರ್ ಮಾಡಬೇಕು. ಶೇರ್ ಮಾಡಿದ್ರೆ ಎಲ್ಲರೂ ತಲುಪುತ್ತೆ. ಇದು ರಸ್ತೆ ಯಾದಗಿರಿ ನಗರದಿಂದ ಸೇಡಂ ಹೋಗುವಂಥ ಮುಖ್ಯ ರಸ್ತೆ. ಓಕೆ ಸ್ನೇಹಿತರೆ, ಈ ಲೈವನ್ನು ಇಲ್ಲಿಗೆ ಮುಗಿಸ್ತೇನೆ. ಆ, ನಿಮ್ಮ ಅಭಿಪ್ರಾಯಗಳು, ನಿಮ್ಮ ಅನಿಸಿಕೆಗಳು ನಮಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಓಕೆ, ಮತ್ತೊಮ್ಮೆ ಸಿಗೋಣ. ಈ ರಸ್ತೆ ಒಂದು ವೇಳೆ ಕಾಮಗಾರಿ ಆಗಿಲ್ಲ ಅಂತಂದರೆ ಒಂದು ವಾರದಲ್ಲಿ ಆ, ನಾವು ಗಡುವು ನೀಡ್ತಾ ಇದ್ದೇವೆ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ. ಒಂದು ವಾರದಲ್ಲಿ ಒಂದು ವೇಳೆ ಈ ಒಂದು ಗುಂಡಿ ಮುಚ್ಚದೆ ಹೋದರೆ ಇಲ್ಲಿಯ ಸ್ಥಳೀಯ ಆ, ಒಂದು ಅಂಗಡಿಯವರಿಂದ ನಾವು ಭಿಕ್ಷೆ ಬೇಡಿ ಈ ಗುಂಡಿಯನ್ನು ಮುಚ್ಚುವಂಥ ಕೆಲಸ ಮಾಡೋಣ. ಧನ್ಯವಾದಗಳು.
ಈ ಸುದ್ದಿಯ ಪ್ರಾಯೋಜಕರು M O S Electronics. T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲಾ ತರಹದ ಸಾಮಾನುಗಳು ಎಲ್ಲ multi brand products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ nine zero three five six double one double nine two.